ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿರೋದು?
ನಮಸ್ತೆ. ಹರಿಹರಪುರ.
ನಿಮ್ಮ ಹೆಸರು?
ಸುವರ್ಣಕೇಶವ್ ಅಂತ.
ಹಾ, ಇಲ್ಲಿ ಬಂದು ಹಾಕೋ ಉದ್ದೇಶ?
ಇಲ್ಲಿ ಮಂತ್ರಾಲಯಕ್ಕೆ ಬಂದ್ರ ಹಾಕುವ ಉದ್ದೇಶ ನಮ್ಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಲಿ, ದೊಡ್ಡ ದೊಡ್ಡ ರಂಗೋಲಿ ಬರೆಯಕ್ಕೆ ಶಕ್ತಿ ಬೇಕು, ಗುರುಬಲ ಬೇಕು, ಹಂಗಾಗಿ ಆಶೀರ್ವಾದ ಸಿಕ್ಲಿ ಅಂತ. ಎಲ್ಲೋ ಮಾಳೂರು ಅನ್ನುವಲ್ಲಿಗೆ ಗುರುಗಳು ಬಂದಿದ್ರು. ಆಗ ನನ್ ಪರಿಚಯ ಹೇಳಿದ್ರು, ಇವರು ಐದಳೆ ರಂಗೋಲಿ ಬರೀತಾರೆ ಅಂತೆಲ್ಲ ಹೇಳಿದ್ರು. ಆಗ ಗುರುಗಳು ಒಂದ್ಸಲ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದ್ರು. ಹಾಗೆ ನಾನು ಅಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ ಇದ್ದೆ, ನಾವು ಒಂದ್ ದಿವಸ ಹೋಗೋಣ ಅಂತ. ಅವರ ಆಶೀರ್ವಾದದಿಂದನೇ ನಾವಿಲ್ಲಿ ಬಂದಿದ್ದೀವಿ. ಇವರು ಸಾಗರದವರು, ಮತ್ತೆ ಇವರು ಮಾಳೂರವರು. ಹಾಗೆ ನಾವು ಶಿವಮೊಗ್ಗ ಸೈಡ್ ಎಲ್ಲ ಹಾಕುವಾಗ ಇವ್ರುಗಳನ್ನೇ ಕರ್ಕೊಳ್ತೀನಿ. ಇನ್ನು ನೀವು ಬೆಂಗಳೂರು ಸೈಡಲ್ಲಿ ಹಾಕುವಾಗ ಅಲ್ಲೊಂದು ಟೀಮ್ ಇದೆ, ಹರಿಹರಪುರ ಆ ಕಡೆ ಹಾಕುವಾಗ ಅಲ್ಲೊಂದು ಟೀಮ್ ಇದೆ. ಹಂಗೆ ಎಲ್ಲೆಲ್ಲಿ ಹೋಗುವಾಗ ಯಾರ್ಯಾರು ಅನುಕೂಲ ಆಗುತ್ತೋ ಅಲ್ಲಿ ಕರ್ಕೊಂಡೋಗಿ ರಂಗೋಲಿ ಬರೀತೀವಿ.
ಇದರ ಸ್ಪೆಷಾಲಿಟಿ ಏನು?
ಇದು ಇದರಲ್ಲಿ ಬಿಂದು, ರೇಖೆ, ವರ್ಜಿನಿ, ವರ್ತುಲ, ಶಂಖ, ಚಕ್ರ, ಗದೆ, ಪದ್ಮ ಎಲ್ಲ ಇದೆ. ಈ ಐದೆಳೆ ಇದರಲ್ಲಿ ಕಾಣುತ್ತಲ್ವಾ, ಅದೆಲ್ಲ ಏಕಕಾಲದಲ್ಲೇ ಬರೆಯೋದು. ಇದು ಬಿಂದುವಿನಿಂದ ಸಿಂಧು ಅಂತ, ಸಾರದು ಮಧ್ಯದಿಂದ ಕೊನೆಯವರೆಗೆ ಎಷ್ಟು ದೊಡ್ಡ ಬೇಕಾದ್ರೂ ಮಾಡಬಹುದು. ನಾನು ಸಾಧಾರಣ ನನ್ನ ಟೀಮ್ ಅವರು ಬೆಂಗಳೂರಲ್ಲಿ ಒಂದ್ಸಲ ನೂರೆಂಬತ್ತಡಿ ರಂಗೋಲಿಯನ್ನ ಮಾಡಿದೀವಿ. ಅದೇ ಲಾಸ್ಟ್.
ಗುರುಗಳು ಬಂದು ನೋಡಿದ್ರ?
ನಿನ್ನೆ ಅರ್ಧ ರಂಗೋಲಿ ಆಗುವಾಗ ಬಂದಿದ್ದಾರೆ ರಂಗೋಲಿ ನೋಡಕ್ಕೆ.
ಹಾ,
ಆದ್ರೆ ನಾವು ಈಗ ಈ ಬಿಸಿಲಲ್ಲೂ ಕಾಯ್ತಾ ಇರೋದು ಗುರುಗಳು ರಂಗೋಲಿ ನೋಡಿದ್ರ ಮೇಲೆ ಹೊರಟು ಹೋಗೋಣ ಅಂತ ಒಂದು ಆಸೆಯಿಂದ ಕಾಯ್ತಾ ಇದ್ವಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿರೋದು?
ನಮಸ್ತೆ. ಹರಿಹರಪುರ.
ನಿಮ್ಮ ಹೆಸರು?
ಸುವರ್ಣಕೇಶವ್ ಅಂತ.
ಹಾ, ಇಲ್ಲಿ ಬಂದು ಹಾಕೋ ಉದ್ದೇಶ?
ಇಲ್ಲಿ ಮಂತ್ರಾಲಯಕ್ಕೆ ಬಂದ್ರ ಹಾಕುವ ಉದ್ದೇಶ ನಮ್ಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಲಿ, ದೊಡ್ಡ ದೊಡ್ಡ ರಂಗೋಲಿ ಬರೆಯಕ್ಕೆ ಶಕ್ತಿ ಬೇಕು, ಗುರುಬಲ ಬೇಕು, ಹಂಗಾಗಿ ಆಶೀರ್ವಾದ ಸಿಕ್ಲಿ ಅಂತ. ಎಲ್ಲೋ ಮಾಳೂರು ಅನ್ನುವಲ್ಲಿಗೆ ಗುರುಗಳು ಬಂದಿದ್ರು. ಆಗ ನನ್ನ ಪರಿಚಯ ಹೇಳಿದ್ರು, ಇವರು ಐದಳೆ ರಂಗೋಲಿ ಬರೀತಾರೆ ಅಂತೆಲ್ಲ ಹೇಳಿದ್ರು. ಆಗ ಗುರುಗಳು ಒಂದ್ಸಲ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದ್ರು. ಹಾಗೆ ನಾನಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ ಇದ್ದೆ, ನಾವು ಒಂದ್ ದಿವಸ ಹೋಗೋಣ ಅಂತ. ಅವರ ಆಶೀರ್ವಾದದಿಂದನೇ ನಾವಿಲ್ಲಿ ಬಂದಿದ್ದೀವಿ. ಇವರು ಸಾಗರದವರು, ಮತ್ತೆ ಇವರು ಮಾಳೂರು. ಹಾಗೆ ನಾವು ಶಿವಮೊಗ್ಗ ಸೈಡೆಲ್ಲ ಹಾಕುವಾಗ ಇವ್ರುಗಳನ್ನೇ ಕರ್ಕೊಳ್ತೀನಿ. ಇನ್ನು ಬೆಂಗಳೂರು ಸೈಡಲ್ಲಿ ಹಾಕುವಾಗ ಅಲ್ಲೊಂದು ಟೀಮ್ ಇದೆ, ಹರಿಹರಪುರ ಆ ಕಡೆ ಹಾಕುವಾಗ ಅಲ್ಲೊಂದು ಟೀಮ್ ಇದೆ. ಹಂಗೆ ಎಲ್ಲೆಲ್ಲಿ ಹೋಗುವಾಗ ಯಾರ್ಯಾರ ಅನುಕೂಲ ಆಗುತ್ತೋ ಅಲ್ಲಿ ಕರ್ಕೊಂಡೋಗಿ ರಂಗೋಲಿ ಬರೀತೀವಿ.
ಇದರ ಸ್ಪೆಷಾಲಿಟಿ ಏನು?
ಇದು ಇದರಲ್ಲಿ ಬಿಂದು, ರೇಖೆ, ವರ್ಧಿನಿ, ವರ್ತುಲ, ಶಂಖ, ಚಕ್ರ, ಗದೆ, ಪದ್ಮ ಎಲ್ಲ ಇದೆ. ಈ ಐದೆಳೆ ಇದರಲ್ಲಿ ಕಾಣುತ್ತಲ್ವಾ, ಅದೆಲ್ಲ ಏಕಕಾಲದಲ್ಲೇ ಬರೆಯೋದು. ಇದು ಬಿಂದುವಿನಿಂದ ಸಿಂಧು ಅಂತ, ಸಾರದು ಮಧ್ಯದಿಂದ ಕೊನೆಯವರೆಗೆ ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಬೋದು. ನಾನು ಸಾಧಾರಣ ನನ್ನ ಟೀಮ್ ಅವರು ಬೆಂಗಳೂರಲ್ಲಿ ಒಂದ್ಸಲ ನೂರೆಂಬತ್ತಡಿ ರಂಗೋಲಿಯನ್ನ ಮಾಡಿದೀವಿ. ಅದೇ ಲಾಸ್ಟ್.
ಗುರುಗಳು ಬಂದು ನೋಡಿದ್ರ?
ನಿನ್ನೆ ಅರ್ಧ ರಂಗೋಲಿ ಆಗುವಾಗ ಬಂದಿದ್ದಾರೆ ರಂಗೋಲಿ ನೋಡಕ್ಕೆ.
ಹಾ,
ಆದ್ರೆ ನಾವು ಈಗ ಈ ಬಿಸಿಲಲ್ಲೂ ಕಾಯ್ತಾ ಇರೋದು ಗುರುಗಳು ರಂಗೋಲಿ ನೋಡಿದ್ರ ಮೇಲೆ ಹೊರಟು ಹೋಗೋಣ ಅಂತ ಒಂದು ಆಸೆಯಿಂದ ಕಾಯ್ತಾ ಇದ್ವಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.